ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Adyanth art world. ಸಮುದ್ರ ಸ್ನಾನ. ನೀವು ಯಾವುದಾದರೂ ಪುಣ್ಯಸ್ಥಳಗಳಲ್ಲಿ ಸಮುದ್ರವನ್ನು ಕಂಡರೆ ಅಲ್ಲಿ ಸ್ನಾನ ಮಾಡಿ ಬರೋದನ್ನು ಮಾತ್ರ ಮರಿಬೇಡಿ. ಸಮುದ್ರ ಸ್ನಾನದ ಮಹತ್ವವನ್ನು ನಾನಿವತ್ತು ತಿಳಿಸ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಭಗವಾನ್ ಶ್ರೀರಾಮನು ಕೂಡ ರಾವಣನನ್ನ ಕೊಂದ ನಂತರ ತನ್ನ ಪಾಪಗಳನ್ನು ಕಳೆಯಲು ಸಮುದ್ರದಲ್ಲಿ ಸ್ನಾನ ಮಾಡಿದ್ನಂತೆ. ಅದುವೇ ತಮಿಳುನಾಡಿನಲ್ಲಿರುವಂತಹ ರಾಮೇಶ್ವರಂ. ಹಿಂದೂ ಧರ್ಮದಲ್ಲಿ ಸಮುದ್ರಕ್ಕೆ ವಿಶೇಷವಾದ ಸ್ಥಾನವಿದೆ. ಸಮುದ್ರವನ್ನು ದೇವರೆಂದು ಪೂಜಿಸಲಾಗುತ್ತೆ ಮತ್ತು ಅದು ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗುತ್ತೆ. ಸಮುದ್ರ ಸ್ನಾನವು ಹಿಂದೂ ಧರ್ಮದಲ್ಲಿ ಒಂದು ಪ್ರಮುಖ ಆಧ್ಯಾತ್ಮಿಕ ಆಚರಣೆ. ಮೊದಲು ಹಿಂದೂ ಪುರಾಣದಲ್ಲಿ ಸಮುದ್ರ ಸ್ನಾನಕ್ಕೆ ಎಷ್ಟು ಮಹತ್ವವಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ಸಮುದ್ರವು ಕೇವಲ ಒಂದು ವಿಶಾಲವಾದ ನೀರಾಂಶವಲ್ಲ, ದೈವಿಕ ಅಸ್ತಿತ್ವ, ಪವಿತ್ರ ಸ್ಥಳ, ಶುದ್ಧೀಕರಿಸುವ ಮತ್ತು ಜೀವ ನೀಡುವ ಗುಣಗಳನ್ನು ಹೊಂದಿದೆ. ಸಮುದ್ರ ಸ್ನಾನದ ಮಹತ್ವವನ್ನು ತೋರಿಸಲು ಹಲವಾರು ಕತೆಗಳಿವೆ ಹಾಗೂ ನಂಬಿಕೆಗಳಿವೆ. ನಿಮಗೆಲ್ಲ ಸಮುದ್ರ ಮಂಥನದ ಕತೆ ಗೊತ್ತೇ ಇರುತ್ತೆ. ದೇವತೆಗಳು ಮತ್ತು ರಾಕ್ಷಸರು ಅಮೃತವನ್ನ ಪಡೆಯಲು ಸಮುದ್ರ ಮಂಥನವನ್ನ ಮಾಡ್ತಾರೆ. ಈ ಪ್ರಕ್ರಿಯೆಯಲ್ಲಿ ಲಕ್ಷ್ಮೀ ದೇವತೆ, ಸಂಪತ್ತಿನ ದೇವತೆ ಮತ್ತು ಚಂದ್ರ ಹೀಗೆ ಹಲವಾರು ದೈವಿಕ ಮತ್ತು ಅಮೂಲ್ಯ ವಸ್ತುಗಳು ಸಮುದ್ರದಿಂದ ಹೊರಹೊಮ್ಮಿ ಬರ್ತವೆ. ಈ ಕಥೆಯು ಸಮುದ್ರವನ್ನು ಜೀವಂತ, ಸಮೃದ್ಧಿ ಮತ್ತು ಶುದ್ಧೀಕರಣದ ಮೂಲವೆಂದು ಸಂಕೇತಿಸಲಾಗುತ್ತೆ. ಸಮುದ್ರದಲ್ಲಿ ಸ್ನಾನ ಮಾಡುವುದರಿಂದ ಭಕ್ತರಿಗೆ ಈ ಎಲ್ಲ ಆಶೀರ್ವಾದಗಳು ದೊರೆಯುತ್ತದೆ ಎಂದು ನಂಬಲಾಗಿದೆ. ಸಮುದ್ರವನ್ನು ಸಾಗರ, ಶಕ್ತಿಯುತ ದೇವತೆ ಮತ್ತು ರಾಜ ಭಗೀರಥನ ತಂದೆ ಎಂದು ವ್ಯಕ್ತಿಗತಗೊಳಿಸಲಾಗಿದೆ. ಸಮುದ್ರದಲ್ಲಿ ಸ್ನಾನ ಮಾಡುವುದರಿಂದ ಸಾಗರನನ್ನು ಮೆಚ್ಚಿಸುತ್ತದೆ ಮತ್ತು ಅವನ ಆಶೀರ್ವಾದವನ್ನ ಪಡೆಯಬಹುದು ಎಂದು ನಂಬಲಾಗಿದೆ. ಈ ಕಾರ್ಯವು ಒಬ್ಬರ ಪೂರ್ವಜರಿಗೆ ಗೌರವ ಸಲ್ಲಿಸುವ ಮಾರ್ಗವೆಂದು ಪರಿಗಣಿಸಲಾಗುತ್ತೆ, ಏಕೆಂದರೆ ಅವರ ಚಿತಾಭಸ್ಮವನ್ನು ಸಾಮಾನ್ಯವಾಗಿ ಸಮುದ್ರದಲ್ಲಿ ಮುಳುಗಿಸಲಾಗುತ್ತೆ. ಸಮುದ್ರವು ಪಾಪಗಳು ಮತ್ತು ನಕಾರಾತ್ಮಕ ಕರ್ಮಗಳನ್ನು ತೊಳೆದು ಹಾಕಲು ಶಕ್ತಿಯುತ ಶುದ್ಧೀಕರಣವೆಂದು ಪರಿಗಣಿಸಲಾಗುತ್ತೆ. ಗ್ರಹಣಗಳಂತಹ ಮಂಗಳಕರ ಸಮಯಗಳಲ್ಲಿ ಅಥವಾ ಯಾತ್ರೆಗಳ ಸಮಯದಲ್ಲಿ ಸಮುದ್ರದಲ್ಲಿ ಸ್ನಾನ ಮಾಡುವುದು ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸುತ್ತೆ. ಇನ್ನು ಸಮುದ್ರ ಸ್ನಾನದ ಮಹತ್ವಗಳು: ಪಾಪಗಳಿಂದ ಮುಕ್ತಿಯನ್ನು ಪಡಿಬಹುದು. ಹೌದು, ಸಮುದ್ರ ಸ್ನಾನವು ನಮ್ಮ ಪಾಪಗಳನ್ನು ಕಳೆದು ಹಾಕುತ್ತದೆ ಮತ್ತು ನಮ್ಮನ್ನು ಶುದ್ಧೀಕರಿಸುತ್ತದೆ ಎಂದು ನಂಬಲಾಗಿದೆ. ಸಮುದ್ರದಲ್ಲಿ ಸ್ನಾನ ಮಾಡುವುದರಿಂದ ದೇವತೆಗಳ ಅನುಗ್ರಹವನ್ನ ಪಡೆಯಬಹುದು ಎಂದು ನಂಬಲಾಗಿದೆ. ಸಮುದ್ರ ಸ್ನಾನವು ನಮ್ಮ ಮನಸ್ಸಿಗೆ ಶಾಂತಿಯನ್ನ ನೀಡುತ್ತದೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಇನ್ನು ವೈಜ್ಞಾನಿಕ ಕಾರಣಗಳನ್ನು ತಿಳಿಸ್ತಾ ಹೋದ್ರೆ ಅದನ್ನು ತಿಳಿಸೋಕೆ ಬಹಳಷ್ಟಿದೆ. ಸಮುದ್ರದ ನೀರು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ನಮ್ಮ ದೇಹವನ್ನು ಶುದ್ಧೀಕರಿಸುತ್ತದೆ ಮತ್ತು ರೋಗಗಳನ್ನು ಗುಣಪಡಿಸುತ್ತದೆ. ಸಮುದ್ರದ ನೀರು ಮ್ಯಾಗ್ನೀಷಿಯಂ, ಕ್ಯಾಲ್ಸಿಯಂ ಹಾಗೂ ಪೊಟ್ಯಾಷಿಯಂಗಳಂತಹ ಖನಿಜಗಳನ್ನು ಹೊಂದಿದೆ. ಇದು ನಮ್ಮ ಚರ್ಮಕ್ಕೆ ಬಹಳನೇ ಒಳ್ಳೆಯದು. ಮೊಡವೆಗಳಂತಹ ಪರಿಸ್ಥಿತಿಗಳನ್ನು ಕೂಡ ಗುಣಪಡಿಸುತ್ತೆ. ಸಮುದ್ರ ನೀರಿನಲ್ಲಿರುವ ಮ್ಯಾಗ್ನೀಷಿಯಂ ಸ್ನಾಯುಗಳನ್ನು ಸಡಿಲಗೊಳಿಸಲು ಮತ್ತು ವ್ಯಾಯಾಮದ ನಂತರದ ನೋವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಸಾಮಾನ್ಯವಾಗಿ ಬಹಳಷ್ಟು ಅಧ್ಯಯನಗಳು ನೀರಿನಲ್ಲಿ ಮುಳುಗುವುದು, ಅದರಲ್ಲಿ ಸಮುದ್ರ ನೀರಿನಲ್ಲಿ ಮುಳುಗುವುದು ಸೇರಿದಂತೆ ಒತ್ತಡದ ಹಾರ್ಮೋನ್ಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ವಿಶ್ರಾಂತಿಯನ್ನು ನೀಡುತ್ತೆ. ಕೆಲವು ಸಂಶೋಧನೆಗಳು ಸಮುದ್ರ ನೀರಿನ ಸ್ನಾನವು ಬಿಳಿ ರಕ್ತ ಕಣಗಳ ಉತ್ಪಾದನೆಯನ್ನು ಹೆಚ್ಚಿಸುವ ಮೂಲಕ ರೋಗ ನಿರೋಧಕ ಶಕ್ತಿಯನ್ನ ಬಲಪಡಿಸಲು ಸಹಾಯ ಮಾಡುತ್ತೆ. ಸಮುದ್ರದ ನೀರು ವಾಯುಮಾರ್ಗಗಳಲ್ಲಿನ ಉರಿಯೂತ ಮತ್ತು ದಟ್ಟಣೆಯನ್ನು ಕಡಿಮೆ ಮಾಡುವ ಮೂಲಕ ಉಸಿರಾಟದ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ಆದರೆ ಎಚ್ಚರ, ಸಮುದ್ರದ ನೀರು ಸ್ನಾನಕ್ಕಾಗಿ ಶುದ್ಧ ಮತ್ತು ಮಾಲಿನ್ಯವಿಲ್ಲದ ಕಡಲ ತೀರಗಳನ್ನು ಆಯ್ಕೆ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಕೆಲವರು ಸಮುದ್ರ ನೀರಿನಲ್ಲಿರುವ ಕೆಲವು ಖನಿಜಗಳಿಗೆ ಸೂಕ್ಷ್ಮವಾಗಿರಬಹುದು. ಸಮುದ್ರ ನೀರಿನ ಸ್ನಾನ ಮಾಡುವ ಮೊದಲು ಯಾವುದೇ ಅಲರ್ಜಿಗಳು ಅಥವಾ ಚರ್ಮದ ಪರಿಸ್ಥಿತಿಗಳ ಬಗ್ಗೆ ತಿಳಿಯುವುದು ಉತ್ತಮ. ಕೊನೆಯದಾಗಿ, ಹಿಂದೂ ಧರ್ಮದಲ್ಲಿ ಸಮುದ್ರ ಸ್ನಾನವು ಧಾರ್ಮಿಕ ಶುದ್ಧೀಕರಣವನ್ನು ಸಂಕೇತಿಸುತ್ತದೆ. ಅಲ್ಲಿ ಮುಳುಗುವಿಕೆ ಆಧ್ಯಾತ್ಮಿಕ ಶುದ್ಧೀಕರಣವಾಗಿ ಕಾರ್ಯನಿರ್ವಹಿಸುತ್ತೆ. ಇದು ಸಮುದ್ರ ಸ್ನಾನದ ಬಗ್ಗೆ ಇರುವಂತಹ ಮಾಹಿತಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.